ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭೆ ಅಭ್ಯರ್ಥಿಯ ಮುನ್ಸೂಚನೆಯನ್ನ ಕೊಟ್ಟಿರುವಂತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಬಲ್ಯ ನಾಯಕ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಸಂವಿಧಾನ ಉಳಿತಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತ್ತೆ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬರುವಂತ ಎಲ್ಲ ಸಾಧ್ಯತೆ ಇದೆ. ಪದ್ಮರಾಜ್ ಆರ್ ಪೂಜಾರಿ ಬರುತ್ತಾ ಇದ್ದಾರೆ. ಬಂಧುಗಳೇ, ತಾವೆಲ್ಲರೂ ಅಮೂಲ್ಯವಾದ ಮತವನ್ನ ಕೊಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯ ಅಭ್ಯರ್ಥಿಯನ್ನ ವಿಜಯವ ಘೋಷಣೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ, ಶ್ರೀ ಪದ್ಮರಾಜ್ ಪೂಜಾರಿಗೆ, ಪೂಜಾರಿ ಶ್ರೀ ಪದ್ಮರಾಜ್ ಪೂಜಾರಿ ಅವರಿಗೆ ತಮ್ಮ ಕನ್ನಡ ಜಿಲ್ಲೆಯ ಯುವ ನಾಯಕ ಶ್ರೀ ಪದ್ಮರಾಜ್ ಪೂಜಾರಿ ಅವರಿಗೆ ಯಾಚನೆಯನ್ನ ಮಾಡುತ್ತಾ ಇರುವಂತ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಅವರು ತಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಪ್ರಚಂಡ ಬಹುಮತದಿಂದ ಚುನಾಯಿಸಬೇಕಾಗಿ ಮತದಾರ ಬಂಧುಗಳೊಂದಿಗೆ ಹೊಸ ಅಭ್ಯರ್ಥಿ ಯುವ ನಾಯಕ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಇದೀಗ ಉಳ್ಳಾಲದ ಮತಯಾಚನೆಯಲ್ಲಿದ್ದಾರೆ. ಬಂಧುಗಳೇ ಬಂಧುಗಳೇ ಭಾರತದ ದೇಶವು ಸಂವಿಧಾನ ಉಳಿತಕ್ಕಾಗಿ ಕಾಂಗ್ರೆಸ್ ಪಕ್ಷ ಮತ್ತೆ ಯಾಚನೆಯಲ್ಲಿದ್ದಾರೆ. ಬಂಧುಗಳೇ, ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಕಾಂಗ್ರೆಸ್ ಪಕ್ಷದ ತೆಕ್ಕೆಯಲ್ಲಿರುವಂತಹ ತಡೆಗೋಡೆ ಎಂದು ಖ್ಯಾತ ಪಡೆದಂತಹ ಮಾಸ್ತಿಗೆಡ್ಡೆಯಲ್ಲಿ ಶ್ರೀ ಪದ್ಮರಾಜ್ ಆರ್ ಪೂಜಾರಿ. ಆತ್ಮೀಯ ಬಂಧುಗಳೇ, ಇದೀಗ ತಮ್ಮ ಮುಂದೆ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಮತ ಯಾಚೆಗಳೇ. ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯ ಹೊಸ ಅಭ್ಯರ್ಥಿ, ಜನಪ್ರಿಯ ನಾಯಕ, ಬಡವರ ಬಂಧು ಶ್ರೀ ಪದ್ಮರಾಜ್.
ಗುರುತಿಸಿಕೊಂಡಿರುವ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಅವರು ಸ್ಪರ್ಧಿಸಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಬರೀ ದ್ವೇಷ, ಆತ್ಮೀಯ ಮತದಾನ.
ಆತ್ಮೀಯ ಮತದಾರ ಬಂಧುಗಳೇ, ಇದೀಗ ತಾನೇ ಉಳ್ಳಾಲಕ್ಕೆ ಮತಯಾಚನೆಯನ್ನ ಮಾಡುತ್ತಾ ಇದ್ದಾರೆ ಬಂಧುಗಳೇ ಶ್ರೀ ಪದ್ಮರಾಜ್ ಪೂಜಾರಿ ಅವರು. ಬಂಧುಗಳೇ ಬಂಧುಗಳೇ ಹೊಸ ಇತಿಹಾಸವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಮತ್ತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇತಿಹಾಸ ನಿರ್ಮಾಣಕ್ಕೋಸ್ಕರವಾಗಿ ಎಲ್ಲ ಸಮೀಕ್ಷೆಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭೆ ರಾಜ್ ಆರ್ ಪೂಜಾರಿಯವರು ಇದೀಗ ಮತಯಾಚನೆಯನ್ನ ಮಾಡುತ್ತಾ ಇದ್ದಾರೆ. ಬಂಧುಗಳೇ ಬಂಧುಗಳೇ ದೇಶದ ಸಂವಿಧಾನ ಹಿಡಿತಕ್ಕೋಸ್ಕರವಾಗಿ ಇದೀಗ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಎಂದು ಖ್ಯಾತ ಪಡೆದಂತಹ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಅವರು ಮತಯಾಚನೆಯನ್ನ ಮಾಡುತ್ತಾ ಇದ್ದಾರೆ. ಬಂಧುಗಳೇ, ಕರ್ನಾಟಕ ರಾಜ್ಯ ಸರ್ಕಾರ ನುಡಿದಂತ ನಡೆದ ಸರ್ಕಾರ ಅದು ಸಿದ್ದರಾಮಯ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರವಾಗಿರುತ್ತದೆ. ಬಹ ಮತದಾರ ಬಂಧುಗಳೇ, ಕಳೆದ ನೂರ ಮೂವತ್ತೈದು ಸ್ಥಾನವನ್ನ ಗಳಿಸಿಕೊಂಡಂತ ಕರ್ನಾಟಕ ರಾಜ್ಯದ ಮೊತ್ತ ಮೊದಲನೆಯ ಯೋಜನೆ ಅನ್ನ ಭಾಗ್ಯವಾಗಿದೆ. ಎರಡನೇ ಯೋಜನೆ ಗೃಹಲಕ್ಷ್ಮಿ, ತಮ್ಮ ಮನೆಯ ಹೆಂಗಸರು ಎರಡು ಸರ್ಕಾರವಾಗಿರುತ್ತದೆ. ಬಂಧುಗಳೇ, ಶ್ರೀ ಕುಂಪಲ ಇವರ ನೇತೃತ್ವ, ಯು ಟಿ ಇಫ್ತಿಕಾರ್ ಅಲಿ ಇವರ ಸಾರಥ್ಯದಲ್ಲಿ, ಅದೇ ರೀತಿ ಮುಸ್ತಫಾ ಅಬ್ದುಲ್ಲಾ ಇವರ ನೇತೃತ್ವದಲ್ಲಿ ಇದೀಗ ಮತಯಾಚನೆಯನ್ನ ಮಾಡುತ್ತಾ ಇದ್ದಾರೆ ಮತದಾರ ಬಂಧುಗಳೇ. ಬಂಧುಗಳೇ.
Mangalore ಇನ ಸಂಸದ ಆಗ್ತಾರೆ. ಒಬ್ಬ ಪದ್ಮರಾಜ್ ಅವರು, ಒಬ್ಬ ಪದ್ಮರಾಜ್ ಅವರು. ಇವತ್ತು ನೀವು ನೋಡಿದ್ರಿ, ಇಲ್ಲೇ ನಿಮ್ ಪಕ್ಕದಲ್ಲಿ ಉಡುಪಿ Mangalore ಜಿಲ್ಲೆ ಇದೆ. ಅಲ್ಲಿ ಕೂಡ ಒಬ್ರು ಕಳೆದ ಹತ್ತು ವರ್ಷದಿಂದ ಸಂಸದರಾಗಿದ್ರು. ಪಾರ್ಲಿಮೆಂಟ್ ಅಲ್ಲಿ ಯಾವತ್ತಾದ್ರೂ ಎದ್ದು ನಿಂತು ಮಾತಾಡ್ಲಿಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಆ ಕಡೆ ಹಿಂದಿನೂ ಬರ್ತಿರ್ಲಿಲ್ಲ, ಈ ಕಡೆ ಇಂಗ್ಲಿಷು ಬರ್ತಿರ್ಲಿಲ್ಲ. ಎಕಿ ಮಿನಿಟ್ ಎಕಿ ಮಿನಿಟ್ ಎಕಿ ಮಿನಿಟ್ ಅಂತಿದ್ರು. ಅವ್ರಿಗೆ ಗೊತ್ತಿದ್ದಿದ್ ಒಂದೇ, ಅವ್ರಿಗೆ ಗೊತ್ತಿದ್ದಿದ್ ಒಂದೇ ಏನು ಅಂತಂದ್ರೆ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋದು, ಧರ್ಮ ಜಾತಿ ಬರೀ ಇವುಗಳನ್ನೇ ಮಾತನಾಡ್ತಾ ಇಷ್ಟು ವರ್ಷಗಳ ಕಾಲ ರಾಜಕಾರಣವನ್ನ ಮುನ್ನಡೆಸ್ಕೊಂಡು ಬಂದರು. ಆದ್ರೆ ಇವತ್ತು ನಾನು ದೂರದ ತುಮಕೂರಿನಿಂದ ನಾನು ಜರ್ನಿ ಮಾಡ್ತಾ ಇಲ್ಲಿವರೆಗೂ ಮಂಗಳೂರಿಗೆ ಬಂದೆ. ಯಾಕೆ ಅಂತಂದ್ರೆ ಪದ್ಮರಾಜ್ ರಾಮಯ್ಯ ಅನ್ನುವಂಥ ಈ ಯುವ ನಾಯಕ ಗೆಲ್ಬೇಕು, ಗೆಲ್ಬೇಕು, ಗೆಲ್ಲಬೇಕು. ಪದ್ಮರಾಜ್ ರಾಮಯ್ಯ ಅವರು ಜಾತಿ ಧರ್ಮಗಳ ನಡುವೆ ಯಾವತ್ತೂ ಕೂಡ ಒಡಕು ಉಂಟುವಂತ ಕೆಲಸವನ್ನ ಮಾಡಲಿಲ್ಲ. ಪದ್ಮರಾಜ್ ರಾಮಯ್ಯ ಅವರು ಇಡೀ ಮನುಷ್ಯ ಕುಲ ಅದು ಒಂದಾಗಿ ಬಾಳಬೇಕು ಅನ್ನುವಂತ ನಾರಾಯಣ ಗುರು ಅವರ ಮಂತ್ರವನ್ನ ನಂಬಿ ಬದುಕ್ತಾ ಇರುವಂತ ಒಬ್ಬ ಅದ್ಭುತವಾದ ನಾಯಕ ಪದ್ಮರಾಜ್ ರಾಮಯ್ಯ ಅವರು. ಇಲ್ಲಿ ಜಾತಿ ಧರ್ಮ ಅಲ್ಲ, ನಾವೆಲ್ಲರೂ ಕೂಡ ಮನುಷ್ಯತ್ವವನ್ನ ಮುನ್ನಡೆಸಿ ಗೆಲ್ಲಬೇಕು ಅನ್ನುವಂತ ನಂಬಿಕೆಯನ್ನ ಇಟ್ಕೊಂಡಿರುವಂತ ನಾಯಕ ಪದ್ಮರಾಜ್ ರಾಮಯ್ಯ. ಪದ್ಮರಾಜ್ ರಾಮಯ್ಯ ಬಹುಶಃ ನನಗೆ ಸಂತೋಷ ಆಗುತ್ತೆ, ಉಳ್ಳಾಲ ಅಂದ ತಕ್ಷಣ ಯು ಟಿ ಖಾದರ್ ಸಾಹೇಬರು ಬಹುಶಃ ಅವರಷ್ಟು ಸೆಕ್ಯುಲರ್ ಒಬ್ಬ ನಾಯಕನನ್ನ ನೋಡೋದು ಬಹಳ ಕಷ್ಟ ಇದೆ, ಕಷ್ಟ ಇದೆ. ಯು ಟಿ ಖಾದರ್ ಅವರು ಎಷ್ಟು ಅದ್ಭುತವಾಗಿ ಜನಪರವಾಗಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರ್ಸಿಕ, ಜೈನರುದ್ಯಾನ ಅನ್ನುವ ಮಾತಿದೆ. ನನಗೆ ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ, ಪದ್ಮರಾಜ್ ರಾಮಯ್ಯನವರು ಗೆಲ್ತಾರೆ, ಆದ್ರೆ ಉಳ್ಳಾಲದಲ್ಲಿ ಒಂದು ಲಕ್ಷ ಲೀಡ್ಗಳನ್ನ ಕೊಡೋದ್ರ ಮೂಲಕ, ಉಳ್ಳಾಲದಲ್ಲಿ ನಾನು ಹೇಳ್ತಾ ಇರೋದು ಕೇವಲ ಉಳ್ಳಾಲದಲ್ಲಿ ಅಂತ ಒಂದು ದೊಡ್ಡ ಲೀಡನ್ನ ಕೊಡೋದ್ರ ಮೂಲಕ ಪದ್ಮರಾಜ್ ರಾಮಯ್ಯನವರಿಗೆ ಒಂದು ದೊಡ್ಡ ಗೆಲುವನ್ನ ತಂದುಕೊಡ್ಬೇಕು. ಇವತ್ತು ಇಡೀ ದೇಶದಲ್ಲಿ ನೀವು ನೋಡ್ತಾ ಇದ್ರಿ ಮೋದಿ ಭಕ್ತರ ಪರಿಸ್ಥಿತಿ ಹೆಂಗೆ ಅಂತಂದ್ರೆ, ಅವತ್ತು ರಾಫೈಲ್ ಫೈಲ್ಸ್ ಬಗ್ಗೆ ಮಾತನಾಡಿದ್ರು. ಮಾತನಾಡಿದಾಗ ಆ ಕಡೆ ಪ್ರಧಾನ ಮಂತ್ರಿಗಳು ಅಥವಾ ಆ ಕಡೆಯಿಂದ ರಕ್ಷಣಾ ಇಲಾಖೆ ಹೇಳುತ್ತೆ, ಫೈಲೇ ಕಳೆದೋಯ್ತು, ರಾಫೈಲ್ ಫೈಲೇ ಕಳೆದೋಯ್ತು ಅಂದ್ರು. ಆಗ ವಿರೋಧ ಪಕ್ಷದಲ್ಲಿದ್ದಂತ ನಾಯಕ ಚೌಕಿದಾರ್ ಚೋರ್ ಹೇ ಅಂದ್ರು. ಆಗ ಅವರು ಭಕ್ತರೆಲ್ಲರೂ ಕೂಡ ತಮ್ಮ ಫೇಸ್ಬುಕ್ ಅಲ್ಲಿ ಬರ್ಕೊಳ್ತಾ ಇದ್ರು, ಮೇ ಬಿ ಚೌಕಿದಾರ್, ಮೇ ಬಿ ಚೌಕಿದಾರ್ ಅಂತ ಬರ್ಕೊಳ್ತಾ ಇದ್ರು. ಅದೇ ತರ ಮೊನ್ನೆ ಲಾಲು ಪ್ರಸಾದ್ ಯಾದವ್ ಅವರು ಮಾತನಾಡ್ತಾ ಇದ್ರು, ಬಡವ ಜನರ ಕುಟುಂಬದ ನೋವು ಸಂಕಟ ಮೋದಿ ಅವರಿಗೆ ಅರ್ಥ ಆಗಿಲ್ಲ. ಯಾಕೆಂದ್ರೆ ಮೋದಿ ಅವರಿಗೆ ತಮ್ಮದೇ ಆದಂತ ಪರಿವಾರವೇ ಇಲ್ವಲ್ಲ, ಪರಿವಾರದಲ್ಲಿರುವಂತ ನೋವು, ಆ ಹಸಿವು, ಬಡ ಕುಟುಂಬಗಳ ಸಂಕಷ್ಟ ಅವ್ರಿಗೇನ್ ಗೊತ್ತಾಗ್ಬೇಕು ಅಂತ ಕೇಳಿದ್ದಕ್ಕೆ ಬಿಜೆಪಿಯ ಮೋದಿ ಭಕ್ತರೆಲ್ಲರೂ ಕೂಡ ನಾನು ಮೋದಿ ಪರಿವಾರ, ನಾನು ಮೋದಿ ಪರಿವಾರ ಅಂತ ಹಾಕೊಳಕ್ ಶುರು ಮಾಡಿದ್ರು. ಆದ್ರೆ ನಿನ್ನೆ ನೀವೆಲ್ಲರೂ ಕೂಡ ನೋಡಿದಿರಿ, ದೇಶದ ಅಥವಾ ಕರ್ನಾಟಕ ರಾಜ್ಯದ ಎಲ್ಲ ಪತ್ರಿಕೆಗಳಲ್ಲಿ ಕರ್ನಾಟಕಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಅವರು ಕೊಟ್ಟಿದ್ದು ಕೊಟ್ಟಿದ್ದು ನನಗೀಗ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ, ಬಿಜೆಪಿ ಕಾರ್ಯಕರ್ತರು ನಾಳೆಯಿಂದ ನಾನು ಚೊಂಬು ನಾನು ಚೊಂಬು ಅಂತ ಹಾಕ್ಬಿಡ್ತಾರ ಅಂತ ಭಯ ಆಗೋಕ್ ಶುರುವಾಗಿದೆ, ಭಯ ಆಗೋಕ್ ಶುರುವಾಗಿದೆ. ಪ್ರೀತಿಯ ಬಂಧುಗಳೇ, ಈ ಬಾರಿ ಈ ಬಾರಿ ನಮ್ಮೆಲ್ಲರ ಒಂದು ಅದ್ಭುತವಾದ ನಾಯಕನಾಗಿ, ತುಳುನಾಡಿನ ನಾಯಕನಾಗಿ ನಿಮಗೊಂದು ಮಾತು ಹೇಳ್ಬೇಕು. ಮಂದಿರದಿಂದ ಈ ಮೆರವಣಿಗೆ ಶುರುವಾದಾಗಿಂದ ನೋಡ್ತಾ ಇದ್ದೀನಿ, ಕಾಂಗ್ರೆಸ್ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದ್ರೆ, ಇವತ್ತು ಪದ್ಮರಾಜ್ರವರ ಗೆಲುವಿಗೆ ನಾನು ನೋಡ್ತಾ ಇದ್ದೆ ಯಾರ್ಯಾರೆಲ್ಲ ಬರ್ತಿದ್ದಾರೆ. ನೂರಾರು ಜನ ಯುವಕರು ತ್ರಿವರ್ಣದ ಕಾಂಗ್ರೆಸ್ ಬಾವು ಬಾವುಟವನ್ನ ಹಾಕೊಂಡು ಬಂದರು ಹೆಗಲ ಮೇಲೆ. ನಾನು ಹಾಗೆ ನೋಡ್ತಾ ಇದ್ದೆ, ನೂರಾರು ಸಾವಿರಾರು ಜನ ಯುವಕರು ರೈತರನ್ನ ಗೆಲ್ಲಿಸಬೇಕು ಅಂತ ಹೇಳಿ ಹಸಿರು ಶಾಲುಗಳನ್ನ ಹಾಕೊಂಡು ಬಂದದ್ ನೋಡಿದೆ. ಅದೇ ತರ ನಾನು ನೋಡಿದೆ, ನೂರಾರು ಸಾವಿರಾರು ಜನ ಯುವಕರು ನೀಲಿ ಬಣ್ಣದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲಿನ ಅಭಿಮಾನದಿಂದ ನೀಲಿ ಬಣ್ಣದ ಬಾವುಟವನ್ನ, ನೀಲಿ ಬಣ್ಣದ ಶಾಲುಗಳನ್ನ ಹಾಕೊಂಡು ಬಂದಿದ್ ನೋಡಿದೆ. ಅದೇ ತರ ನಾವು ಕೆಂಪು ಬಣ್ಣದ ತುಳುನಾಡಿನ ದೈವಗಳನ್ನ ಸಂಕೇತ ಕೊಡುವಂತ ಅದ್ಭುತವಾದ ಮೆರೂನ್ ಬಣ್ಣದ ಈ ಒಂದು ಶಾಲುಗಳನ್ನ ಹಾಕೊಂಡು ಬಂದಂತ ನೂರಾರು ಸಾವಿರಾರು ಅನೇಕ ಜನ ಹೋರಾಟಗಾರರು, ಯುವಕರು ಪದ್ಮರಾಜ್ ಅವರ ಹಿಂದೆ ನಡೆದು ಬರೋದನ್ನ ನೋಡಿದೆ. ಅದೇ ತರ ನೂರಾರು ಸಾವಿರಾರು ಜನ ಹಳದಿ ಶಾಲುಗಳನ್ನ ಹಾಕೊಂಡು ನಾರಾಯಣ ಗುರುಗಳಿಗೆ ಜೈಕಾರ ಹಾಕೊಂಡು ಪದ್ಮರಾಜ್ ಅವರ ಹಿಂದೆ ನಡ್ಕೊಂಡು ಬರೋದನ್ನ ನೋಡಿದೆ. ಈ ರೀತಿ ಅಷ್ಟೇ ಅಲ್ಲದೆ ನೂರಾರು ಜನ ಕೇಸರಿ ಶಾಲುಗಳನ್ನು ಕೂಡ ಹಾಕೊಂಡು ಪದ್ಮರಾಜ್ ಅವರನ್ನ ಗೆಲ್ಲಿಸ್ಬೇಕು, ಪದ್ಮರಾಜನ್ನ ಗೆಲ್ಲಿಸ್ಬೇಕು ಅಂತ ಬರ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಇವತ್ತು ಪದ್ಮರಾಜ್ ಅವರ ಹಿಂದೆ ಕೇವಲ ಒಂದು ಬಣ್ಣದ ಧ್ವಜ ಇಲ್ಲ. ಪದ್ಮರಾಜ್ ಅವರ ಹಿಂದೆ ತುಳುನಾಡಿನ ದೈವಗಳ ಸಂಕೇತವಾದಂತ ಮೆರೂನ್ ಬಣ್ಣದ, ಕೆಂಪು ಬಣ್ಣದ ಧ್ವಜ ಹಾಕಿದ ಸಾವಿರಾರು ಜನ ಕಾರ್ಯಕರ್ತರು ಇಲ್ಲಿದ್ದಾರೆ. ಪದ್ಮರಾಜ್ ಅವರನ್ನ ಗೆಲ್ಲಿಸಬೇಕು ಅಂತ ರೈತರ ಪರವಾಗಿ ಜಯ ಕೋರ್ಕೊಂಡು ಹಸಿರು ಶಾಲು ಹಾಕೊಂಡು ಸಾವಿರಾರು ಜನ ಇಲ್ಲಿದ್ದಾರೆ. ಪದ್ಮರಾಜರನ್ನ ಗೆಲ್ಲಿಸೋದಕ್ಕೆ ಅಂಬೇಡ್ಕರ್ ವಿಚಾರದ ಮೇಲೆ ನಂಬಿಕೆ ಇಟ್ಟಿರುವಂತ ಸಾವಿರಾರು ನೀಲಿ ಶಾಲುಗಳನ್ನ ಹಾಕೊಂಡು ಇಲ್ಲಿ ನಿಂತಿದ್ದಾರೆ. ಅನೇಕ ಜನ ಅನೇಕ ಜನ ಮೂರು ಬಣ್ಣದ ಮೂರು ಬಣ್ಣದ ಈ ರಾಷ್ಟ್ರವನ್ನ ಗೆಲ್ಲಿಸಬೇಕು ಅನ್ನುವಂತ ಕಾಂಗ್ರೆಸ್ ಧ್ವಜವನ್ನ, ಕಾಂಗ್ರೆಸ್ಸಿನ ಈ ಒಂದು ಶಾಲನ್ನ ಹೊದ್ದು ಪದ್ಮರಾಜ್ ಅವರ ಹಿಂದೆ ನಿಂತಿದ್ದಾರೆ. ಹಳದಿ ಬಣ್ಣದ ನಾರಾಯಣ ಗುರುಗಳ ಶಾಲನ್ನ ಹೊದ್ದು ನಿಂತಿದ್ದಾರೆ. ಕೇಸರಿ ಶಾಲು ನಮ್ಮ ಆಸ್ತಿ ಅಂತ ತಿಳಿದಿದ್ದವರು ಗಮನಿಸಿ, ನೂರಾರು ಜನ ಕೇಸರಿ ಶಾಲು ಹಾಕೊಂಡು ಕೂಡ ಇವತ್ತು ಪದ್ಮರಾಜರ ಹಿಂದೆ ನಿಂತಿದ್ದಾರೆ. ಇವತ್ತು ಒಡೆದು ಆಳುವ ಕಾಲ ಹೊರಟು ಹೋಗಿದೆ. ಇವತ್ತೇನಿದ್ರು ಹೃದಯಗಳನ್ನ ಜೋಡಿಸಿ ಗೆಲ್ಲುವಂತಹ ಕಾಲ ಇವತ್ತು ಮಂಗಳೂರಿನಲ್ಲಿ ಬಂದಿದೆ, ಮಂಗಳೂರಲ್ಲಿ ಬಂದಿದೆ. ಇಲ್ಲಿವರೆಗೆ ಮೂವತ್ಮೂರು ವರ್ಷಗಳ ಕಾಲ ಕೇವಲ ಜಾತಿ, ಧರ್ಮ ಇವುಗಳನ್ನೇ ಮಾತನಾಡ್ತಾ ರಾಜಕಾರಣ ಮಾಡಿದ್ರು. ಇನ್ ಮುಂದೆ ಆ ರಾಜಕಾರಣ ಮುಗೀತು. ಇನ್ನೇನಿದ್ರು ಕೂಡ ರಸ್ತೆಗಳು, ಇನ್ನೇನಿದ್ರು ಕೂಡ ಶಿಕ್ಷಣ, ಇನ್ನೇನಿದ್ರು ಕೂಡ ವಿದ್ಯಾಭ್ಯಾಸ, ಇನ್ನೇನಿದ್ರು ಕೂಡ ಉದ್ಯೋಗ, ಇದೇ ನಮ್ಮ ಉಸಿರು, ಇದೇ ನಮ್ಮ ಮಂತ್ರ ಅನ್ನುವಂಥ ಹೋರಾಟದೊಂದಿಗೆ ಪದ್ಮರಾಜ್ ಅವರನ್ನ ಗೆಲ್ಲಿಸಬೇಕು. ಎಂ ಆರ್ ಪಿ ಎಲ್ ನಲ್ಲಿ ಉದ್ಯೋಗವನ್ನ ಕೊಡಿಸ್ಬೇಕು ಅನ್ನೋದು ಪದ್ಮರಾಜ್ ಅವರ ಗುರಿ. ಎಂ ಆರ್ ಪಿ ಎಲ್ ನಲ್ಲಿ ಸ್ಥಳೀಯರಿಗೆ ಅವಕಾಶ ಮಾಡಿಸ್ಕೊಡ್ಬೇಕು ಅನ್ನೋದು ಪದ್ಮರಾಜ್ ಅವರ ಧ್ವನಿ. ಆದ್ರೆ ಎಂ ಪಿ ಆಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರು ಇವತ್ತಿನವರೆಗೂ ಕೂಡ ಸ್ಥಳೀಯರಿಗೆ ಉದ್ಯೋಗ ಕೊಡಿಸೋದಕ್ಕಾಗ್ಲಿಲ್ಲ. ಕೇಂದ್ರದಲ್ಲಿ ಬಿಜೆಪಿ, ರಾಜ್ಯದಲ್ಲೂ ಬಿಜೆಪಿ ಇತ್ತು, ಶಾಸಕ ಕೂಡ ಬಿಜೆಪಿ ಆಗಿದ್ರು, ಎಂ ಪಿ ಕೂಡ ಬಿಜೆಪಿ ಆಗಿದ್ರು. ಆದ್ರೆ ಸ್ಥಳೀಯರಿಗೆ ಉದ್ಯೋಗ ಕೊಡಿಸೋದ್ರಲ್ಲಿ ಅವರು ಸೋತಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಪದ್ಮರಾಜ್ ಅವರು ನಿಂತ್ರೆ ಪದ್ಮರಾಜ್ ಅವರು ಸ್ಥಳೀಯರ ಉದ್ಯೋಗದ ಬಗ್ಗೆ ಮಾತನಾಡ್ತಾರೆ. ತುಳುನಾಡಿನ ಯುವಕರಿಗೆ, ತುಳುನಾಡಿನಲ್ಲಿ ಯುವಕರಿಗೆ ಉದ್ಯೋಗ ಸಿಗೋದಕ್ಕೋಸ್ಕರ ಪಾರ್ಲಿಮೆಂಟ್ ಅಲ್ಲಿ ನಿಂತು ಮಾತನಾಡ್ತಾರೆ. ತುಳು ಭಾಷೆಯಲ್ಲಿ ಪದ್ಮರಾಜ್ ಸಾಹೇಬ್ರೆ, ನೀವು ಗೆಲ್ತೀರಿ ಅನ್ನೋ ನಂಬಿಕೆ ನಮಗಿದೆ. ತುಳು ಭಾಷೆಯಲ್ಲಿಯೇ ಪಾರ್ಲಿಮೆಂಟ್ ಅಲ್ಲಿ ನಿಂತು ಪದ್ಮರಾಜ್ ಎಂಬ ಹೆಸರಿನವನಾದ ನಾನು, ತುಳುವಲ್ಲಿ ಹೆಂಗ್ ಹೇಳ್ಕೊಡಿ ನನಗೆ, ತುಳುವಿನಲ್ಲಿ ಪದ್ಮರಾಜ್ ಎಂಬ ಹೆಸರಿನವನಾದ ನಾನು ದಕ್ಷಿಣ ಕನ್ನಡ ಲೋಕಸಭೆಯ ಸಂಸದನಾಗಿ ಆ ಜನಗಳ ಸೇವೆಯನ್ನ ಮಾಡೋದಕ್ಕಾಗಿ ದೈವಗಳ ಹೆಸರಲ್ಲಿ, ಸಂವಿಧಾನದ ಹೆಸರಲ್ಲಿ ನಾನು ಸತ್ಯ ಮತ್ತು ಪ್ರಾಮಾಣಿಕತೆಯಿಂದ ಯಾವುದೇ ದ್ವೇಷ ಮತ್ತು ಅಸಹಾಯ ಅಸೂಯೆಯ ಭಾವನೆ ಇಲ್ಲದೆ, ರಾಗದ್ವೇಷವಿಲ್ಲದೆ ನಾನು ನಿಮ್ಮ ಸದಾ ಸೇವಕನಾಗಿರ್ತೀನಿ ಅನ್ನುವಂಥ ಪ್ರಮಾಣವನ್ನ ತುಳು ಭಾಷೆಯಲ್ಲಿ ಪದ್ಮರಾಜರವರು ಕೈಗೊಳ್ತಾರೆ. ಮೂವತ್ತ ಮೂರು ವರ್ಷಗಳ ಕಳಂಕ, ಮೂವತ್ತ ಮೂರು ವರ್ಷಗಳ ಕಳಂಕ ಇವತ್ತು ಅಳಿದು ಮತ್ತೆ ಕೈ ಈ ನಾಡಿನಲ್ಲಿ ಮುಗಿಲೆತ್ತಕ್ಕೆ ಹಾರುವಂತಾಗಲಿ. ಇದೀಗ ಪದ್ಮರಾಜರವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಸದಾ ಹಸನ್ಮುಖಿ ಜನಸ್ನೇಹಿ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಪದ್ಮರಾಜ್ ಆರ್ ಪೂಜಾರಿ ಅವರು ಇದೀಗಾಗಲೇ ಉಳ್ಳಾಲಕ್ಕೆ ಬರ್ತಾ ಬರ್ತಾ ಅಬ್ಬಕ್ಕ ಸರ್ಕಲ್ ಬಳಿ ಬಂದು.
ತೊಂಬತ್ತೊಂದು ಮುಟ ಕಾಂಗ್ರೆಸ್ ಎಂ ಪಿನಗಳು ನಮ್ಮನ್ನ ಪಾರ್ಲಿಮೆಂಟ್ ರೆಪ್ರೆಸೆಂಟ್ ಮಲ್ತೊಂತೇರೆ. ಈ ನಲ್ಪ ವರ್ಷದ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆ ದಾದ ಕೇಂದ್ರ ಕುಡ್ಲಾಗ ಏರ್ಪೋರ್ಟ್ ಬರ್ತೇನೆ, ಕುಡ್ಲಾಗ ಪೋರ್ಟ್ ಬರ್ತೇನೆ, ಕುಡ್ಲಾಗ ರೈಲ್ವೇಸ್ ಬರ್ತೇನೆ, ಕುಡ್ಲಾಗ ರಸ್ತೆ ಸಾರಿಗೆ ಬರ್ತೇನೆ, ಕುಡ್ಲಾಗ ಕೆ ಆರ್ ಇ ಸಿ ಬರ್ತೇನೆ, ಎಂ ಸಿ ಎಫ್ ಬರ್ತೇನೆ, ಎಂ ಆರ್ ಪಿ ಎಲ್ ಬರ್ತೇನೆ, ಓ ಎನ್ ಜಿ ಸಿ ಬರ್ತೇನೆ. ಒಂದು ಪೂರ ಬರ್ತೀನಿ ಏಪ ಪೆಂಡ ಕಾಂಗ್ರೆಸ್ ಎಂ ಪಿನಗಳು ಪಾರ್ಲಿಮೆಂಟ್ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಲ್ಪುನಗ ನೆಕ್ಕ ಪೆಟ್ಟು ಕೊರ್ಪುನ ಬೇಲೆ ಮಲ್ತೇರೆ. ಜಾತಿ ಧರ್ಮದ ನಡುವೆ ವಿಷ ಬೀಜ ಬಿತ್ತದೆ ಅಪಪ್ರಚಾರ ಮಲ್ತಂದು ಈ ಚುನಾವಣೆ ವಿನ್ನಾದ ಬರ್ತೀನಿ ಬಿಜೆಪಿ ಪಕ್ಷ. ಇನಿ ಮೊದಲು ವಿನ್ನಾದೆ ಮುಪ್ಪತ್ತ ಮೂಜಿ ವರ್ಷ ಆತನ ಬಂದುಲೆ ನಿಗುಲೆನ್ನಲೇ ಈ ಮುಪ್ಪತ್ತ ಮೂಜಿ ವರ್ಷಡು ಬಿಜೆಪಿ ದಗಲು ನಿಗುಲು ಮಲ್ತಿನ ಅಭಿವೃದ್ಧಿ ದಾದ, ಈ ಒಂಜಿ ಜಿಲ್ಲೆಗೆ ನಿಗುಲು ಕಂತಿನಂಚಿನ ಇನ್ವೆಸ್ಟ್ಮೆಂಟ್ ದಾದ, ಏತ್ ಉದ್ಯಮೆನ ಸ್ಥಾಪನೆ ಮಲ್ತಾರೆ, ಅತ್ತ ಏತ್ ಜೋಕ್ಲೆಗೆ ಉದ್ಯೋಗ ಕೊಡ್ನ ಕೊಡ್ತಾರೆ ಕೇಂಡ ನಿಗುಲೆಡ ಉತ್ತರ ಇಜ್ಜಿ. ದಾಯಕ ಬಂಡ ನಿಗುಲು ಮಲ್ತಿನ ಕುತಂತ್ರ ಈ ಒಂಜಿ ಜಾತಿ ಧರ್ಮದ ನಡುಡು ವಿಷ ಬೀಜ ಬಿತ್ತದೆ, ಜಾತಿ ಧರ್ಮದ ನಡುಡು ಕಂದಕ ಉಂಟು ಮಲ್ತಿನೆಟ್ಟೆ ಮೂಲು ಕೋಮುಗಳ ಬೆಲೆ ಮಲ್ತಿನೆಟ್ಟ ಆತ್ರ ಮುಡಕ ಒಂಜಿ ಟ್ಯಾಗ್ ಬುರುಂಡು ಒಂದು ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನಂಚಿನ ಅಂಚಾದೆ ಇದಕ್ಕೆ ಒವ್ವೇ ಇನ್ವೆಸ್ಟ್ಮೆಂಟ್ ಬತ್ತಜಿ, ಒವ್ವೇ ಉದ್ದಿಮೆಲೆ ಬತ್ತಜಿ. ಇನಿ ಅಪ್ಪ ಅಮ್ಮನಗುಲು ಪ್ರಾಯದಗುಲು ಅಗಲ್ನ ಜೋಕ್ಲೆಗ್ ಎಡ್ಡೆ ಉದ್ಯೋಗದ ಅಗಲು ತೆತಂದು ಅಗಲ್ನ ಒಟ್ಟುಗು ಅಗಲು ಬದುಕೋಡೊಂದು ಆಸೆ ಇತ್ತೇಡ ಆ ಜೋಕುಲು ಇನಿ ವಿದ್ಯಾಭ್ಯಾಸನ ಪಡೆದು ಉದ್ಯೋಗ ಮೂಲ ಉಂಡ ಕೇಂದ್ರ ಇಚ್ಚಿ ಅಗಲು ಪರ ರಾಜ್ಯಕ್ಕೂ ಪೋಡಾಂಡೆ ಪರದೇಶಕ್ಕೂ ಪೋಡಾಂಡೆ ಅಗಲ್ನ ಅಪ್ಪ ಅಮ್ಮೆ ಮೂಲ ಅನಾಥದ ರೀತಿಯ ಬದುಕು ನಂಚಿನ ಅವೆಡ್ದು ತುಂಬು ನಿಗಲು ಕುಡಲ ಎನ್ನೋಡು ಈ ಬಿಜೆಪಿ ಪಕ್ಷದಗಲು ವೇದಿಕೆಡೆ ಒಂತದು ಪ್ರಚೋದನಕಾರಿ ಭಾಷಣನು ಮಲ್ತೇರೆ. ನಮ್ಮ ಜೋಕ್ಲೇನೆ ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿದ ಜೋಕ್ಲೇನೆ ಕಾನೂನು ಬಾಯಿನ ಕೆಲಸ ಮಲ್ಪರೆ ಪ್ರಚೋದನೆ ಮಲ್ತೇರೆ, ಸಂವಿಧಾನ ಬಾಯಿನ ಕೆಲಸ ಮಲ್ಪರೆ ಪ್ರಚೋದನೆ ಮಲ್ತೇರೆ. ಆ ಜೋಕುಲು ಜೊಂಜಿಕ್ಕೆ ಪೆಟ್ಟು ಮಲ್ತೊಂದು ಜೈಲು ಸೇರುನನ, ಅತ್ತೆ ಕೋರ್ಟುಗು ಅಲೆಪುನನ, ಅತ್ತೆ ಪೆಟ್ಟಾದ ಆಸ್ಪತ್ರೆ ಚೆಪ್ಪುನನ, ಅತ್ತೆ ಕೊಲೆಗೀಡಾದ ಒಂಜಾತ ಇಲ್ಲನ ಅನಾಥ ಮಲ್ತಿನೇ ಬಿಜೆಪಿ ಪಕ್ಷದ ಸಾಧನೆ. ಉನೇನೆ ಎನ್ನೋಡು ನಿಗುಲು ಇನಿ ಒಂಜಿ ಕೋಟಿ ಮಗಲು.
ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.